ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಶ್ರೀ ಶಾರದಾ ಕಲಾವೇದಿಕೆಯ ಎಲ್ಲ ಸದಸ್ಯರಿಗೂ ಕೂಡ ನವರಾತ್ರಿ ಹಬ್ಬದ, ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾ, ಇವತ್ತು ನಾವೆಲ್ಲರೂ ಕೂಡ ವಿಜಯದಶಮಿ ಹಬ್ಬದ ಸಂಭ್ರಮದಲ್ಲಿ ಮುಳುಗ್ಬಿಟ್ಟಿದ್ದೀವಿ ಅಲ್ವಾ? ಆದ್ರಿಂದ ವಿಜಯದಶಮಿ ಹಬ್ಬದ ಶುಭಾಶಯಗಳನ್ನು ಕೂಡ ನಿಮಗೆ ತಿಳಿಸ್ತಾ ಕೆಲವೊಂದು ಮಾತುಗಳನ್ನು ನವರಾತ್ರಿಯನ್ನ ಕುರಿತು ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂತ ಇವತ್ತು ನಾನು ರಾಧಾ ಶಾನ್ಭೋಗ್ ನಿಮ್ಮ ಮುಂದೆ. ನವರಾತ್ರಿ ಹಬ್ಬ ಭಾರತದಾದ್ಯಂತ ಹಿಂದೂಗಳು ಆಚರಿಸುವಂತಹ ಬಹಳ ದೊಡ್ಡ ಹಬ್ಬ ಆಗಿದೆ. ಕರ್ನಾಟಕದಲ್ಲಂತೂ ದಸರಾ ಹಬ್ಬವನ್ನ ನಾಡ ಹಬ್ಬ ಅಂತಾನೆ ನಾವು ಆಚರಣೆ ಮಾಡ್ತೀವಿ. ಮೈಸೂರಿನಲ್ಲಿ ಒಂಬತ್ತು ದಿನಗಳ ಕಾಲ ನಡೆಯುವಂತಹ ದಸರಾ ಹಬ್ಬದ ವೀಕ್ಷಣೆಗಾಗಿ ದೇಶ ವಿದೇಶಗಳಿಂದ ಲಕ್ಷಾಂತರ ಮಂದಿ ಜನಸಾಗರಣೆ ಹರಿದಿರತ್ತೆ ಈ ಒಂಬತ್ತು ದಿನಗಳು ಮೈಸೂರಿನಲ್ಲಿ. ಅದನ್ನ ನೋಡೋದೇ ಒಂದು ಸಂಭ್ರಮ ಅಲ್ವಾ? ಹಾಗಾದರೆ ಈ ಹಬ್ಬ, ದಸರಾ ಹಬ್ಬದ ಮೂಲ ಏನು, ಅದರ ನಂಬಿಕೆಗಳೇನು ತಿಳ್ಕೊಳ್ಳೋಣ ಬನ್ನಿ. ಹಿಂದೆ ಮಹಿಷಾಸುರ ಅನ್ನುವಂಥ ಒಬ್ಬ ರಾಕ್ಷಸ ಸರ್ವಶಕ್ತನಾಗಿರ್ತಾನೆ. ಅರ್ಧ ಮಾನವ ಹಾಗೂ ಅರ್ಧ ಎಮ್ಮೆಯ ರೂಪವನ್ನು ಹೊಂದಿರುವಂತಹ ಈ ರಾಕ್ಷಸನು ಮೈಸೂರಿನ ಜನತೆಗೆ ಸಾಕಷ್ಟು ಕಷ್ಟಗಳನ್ನ, ತೊಂದರೆಗಳನ್ನ ಕೊಡ್ತಾ ಇದ್ದ ಅನ್ನುವಂಥದ್ದು ಒಂದು ಪ್ರತೀತಿ. ಆಗ ಅಲ್ಲಿಯ ಮೂಲ ದೇವಿಯಾಗಿರುವಂತಹ ಈ ಚಾಮುಂಡೇಶ್ವರಿ ಅಥವಾ ನಾವೇನು ದುರ್ಗಾದೇವಿ ಅಂತ ಕರಿತೀವೋ ಆ ದೇವಿಯ ಮೊರೆ ಹೋಗ್ತಾರೆ ನಮ್ಮ ಮೈಸೂರಿನ ಜನತೆ. ಆಗ ಚಾಮುಂಡೇಶ್ವರಿ ದೇವಿ ಮಹಿಷಾಸುರನೊಂದಿಗೆ, ಆ ರಾಕ್ಷಸನೊಂದಿಗೆ ಒಂಬತ್ತು ದಿನಗಳ ಕಾಲ ಸತತವಾಗಿ ಯುದ್ಧವನ್ನು ಮಾಡಿ ನವಮಿಯ ರಾತ್ರಿ ಅಥವಾ ವಿಜಯದಶಮಿಯ ಬೆಳಗಿನ ಜಾವ ಆಕೆ ತನ್ನ ತ್ರಿಶೂಲದಿಂದ ಮಹಿಷಾಸುರನನ್ನ ಆತನ ವಧೆಯನ್ನ ಮಾಡಿ ಆ ಜನರು ಪಡ್ತಾ ಇದ್ದಂತಹ ಕಷ್ಟಗಳಿಗೆ, ತೊಂದರೆಗಳಿಗೆ ಒಂದು ಕೊನೆಯನ್ನ ಹಾಡ್ತಾಳೆ. ಈ ಯುದ್ಧ ಒಂಬತ್ತು ದಿನಗಳ ಕಾಲ ನಡೀತು. ಆದ್ರಿಂದ ಇದನ್ನು ನಾವು ನವರಾತ್ರಿ ಅನ್ನುವಂಥ ಹೆಸರಿಂದ ಕರಿತೀವಿ. ಹತ್ತನೇ ದಿನವನ್ನ ನಾವು ವಿಜಯದಶಮಿ ಅಂತ ಆಚರಣೆ ಮಾಡ್ತೀವಿ. ಆದ್ದರಿಂದನೇ ನಾವು ಚಾಮುಂಡೇಶ್ವರಿಯನ್ನ ಮಹಿಷಾಸುರ ಮರ್ದಿನಿ ಅಂತ ಕರಿತೀವಿ. ಅಂದ್ರೆ ಸ್ನೇಹಿತರೆ, ಇದರ ಉದ್ದೇಶ ಏನು ಅಂದ್ರೆ ಕೆಡುಕಿನ ವಿರುದ್ಧ ಒಳಿತಿನ ವಿಜಯವನ್ನ ನಾವು ನವರಾತ್ರಿ ಹಬ್ಬದ ಮೂಲಕ ಸ್ಮರಣೆ ಮಾಡ್ಕೋತೀವಿ. ಕೆಟ್ಟದ್ದರ ಮೇಲೆ ಒಳಿತಿನ ವಿಜಯವನ್ನ ಹೇಗೆ ನಾವು ನವರಾತ್ರಿ ನಮ್ಮ ನವರಾತ್ರಿ ಹಬ್ಬ ಸೂಚನೆ ಮಾಡುತ್ತೋ ಹಾಗೆ ನಮ್ಮ ಕೆಟ್ಟ ಆಲೋಚನೆಗಳಿಗೆ, ಅಹಿತಕರ ಘಟನೆಗಳಿಗೆ, ನಕಾರಾತ್ಮಕ ನಕಾರಾತ್ಮಕವಾದಂತಹ ಶಕ್ತಿಗಳ ಆರ್ಭಟವನ್ನು ಸಂಹಾರ ಮಾಡೋದಕ್ಕೋಸ್ಕರ ನಾವು ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತೀವಿ ಅನ್ನೋದು ಮತ್ತೊಂದು ಪ್ರತೀತಿ.
ಹೇಗೆ ನಾವು ಮಹಿಷಾಸುರನ ವಧೆಯನ್ನ ಈವರೆಗೆ ತಿಳ್ಕೊಂಡ್ವು, ಇನ್ನೊಂದು ದಂತಕಥೆಯ ಪ್ರಕಾರ ಭಗವಾನ್ ಶ್ರೀರಾಮನು ದುಷ್ಟ ರಾವಣನನ್ನ ಕೊಂದು ಒಳಿತನ್ನು ವಿನಾಶದಿಂದ ರಕ್ಷಣೆ ಮಾಡ್ತಾನೆ. ಈ ಉದ್ದೇಶವನ್ನ ಸಾಧಿಸೋದಕ್ಕೋಸ್ಕರ ನಾರದ ಮುನಿಗಳು ಏನ್ ಮಾಡ್ತಾರೆ ಅಂದ್ರೆ ನವರಾತ್ರಿಯ ವ್ರತದ ಆಚರಣೆಗಳನ್ನ ಮಾಡಬೇಕು ಅನ್ನುವಂಥದ್ದಾಗಿ ಶ್ರೀರಾಮನನ್ನ ಹೋಗಿ ವಿನಂತಿಸ್ಕೊಳ್ತಾರಂತೆ. ಆಗ ಭಗವಾನ್ ಶ್ರೀರಾಮನು ಉಪವಾಸವನ್ನ ಮುಗಿಸಿದ ನಂತರ ಲಂಕೆಯ ಮೇಲೆ ದಾಳಿ ಮಾಡಿ ರಾವಣನನ್ನ ಕೊಂದು ಅವತ್ತಿನಿಂದ ನವರಾತ್ರಿಯ ವ್ರತವನ್ನ, ವ್ರತದ ಸಾಧನೆಗಾಗಿ ನವರಾತ್ರಿ ಹಬ್ಬವನ್ನ ಆಚರಣೆ ಮಾಡೋದು ಒಂದು ಪ್ರತೀತಿಯಾಗಿ ಬಂದಿದೆ. ಇದು ಮತ್ತೊಂದು ದಂತಕಥೆ ಅಂತ ಹೇಳಬಹುದು. ಹಾಗಾದ್ರೆ ಈ ವಿಜಯದಶಮಿಯನ್ನ ಕರ್ನಾಟಕದಲ್ಲಿ ಆಚರಣೆಗೆ ತಂದವರು ಯಾರು? ನಮಗೆಲ್ಲ ಗೊತ್ತಿರೋ ಹಾಗೆ ನಾವು ಮೈಸೂರಿನ ರಾಜರು ಅನ್ನುವಂಥ ಒಂದು ನಂಬಿಕೆಯನ್ನ ಹೊಂದಿದ್ದೀವಿ. ಆದರೆ ಮೂಲತಃ ಈ ದಸರಾ ಹಬ್ಬವನ್ನ ಅಥವಾ ಈ ವಿಜಯದಶಮಿಯನ್ನ ಆಚರಣೆಗೆ ತಂದವರು ವಿಜಯನಗರ ಸಾಮ್ರಾಜ್ಯದ ಅರಸರು ಅನ್ನುವಂಥ ನಂಬಿಕೆ ಕೂಡ ಇದೆ. ನವರಾತ್ರಿಯ ಸಮಯದಲ್ಲಿ ದುರ್ಗಾದೇವಿಯನ್ನ ಒಂಬತ್ತು ರೂಪಗಳಲ್ಲಿ ನಾವು ಅಲಂಕರಿಸಿ ಸಂಭ್ರಮದಿಂದ ಆಕೆಯನ್ನು ಪೂಜಿಸಿ ಆರಾಧಿಸ್ತೀವಿ. ಹಾಗಾದರೆ ಆ ಒಂಬತ್ತು ರೂಪಗಳು ಯಾವುದು? ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯನಿ, ಕಾಲರಾತ್ರಿ, ಮಹಾಗೌರಿ ಹಾಗೂ ಸಿದ್ಧಿದಾತ್ರಿ. ಹೀಗೆ ಒಂಬತ್ತು ರೂಪಗಳಲ್ಲಿ ದೇವಿಯನ್ನ ಪೂಜಿಸಿ ನಾವು ಆರಾಧಿಸ್ತೀವಿ ಈ ದಸರಾ ಹಬ್ಬದಂದು. ಹಾಗಾದರೆ ಈಗ ನೋಡೋಣ ಬನ್ನಿ, ಈ ನವರಾತ್ರಿ ಅಥವಾ ದಸರಾ ಹಬ್ಬಕ್ಕೂ ನಮ್ಮ ಶೃಂಗೇರಿಗೂ ಯಾವ ರೀತಿಯ ಸಂಬಂಧ ಇದೆ? ಈ ರೀತಿಯ ದಸರಾ ಆಚರಣೆಗೆ ಮೂಲ ಪ್ರೇರಣೆ ಶೃಂಗೇರಿಯ ಶ್ರೀ ಶಾರದಾ ಪೀಠ ಅನ್ನುವಂತಹ ಒಂದು ಕುತೂಹಲಕಾರಿಯಾದಂತಹ ಸಂಗತಿ ಬಹುತೇಕ ಜನರಿಗೆ ತಿಳಿದಿಲ್ಲ. ಹಾಗಾದರೆ ಬನ್ನಿ, ಅದರ ಇತಿಹಾಸ ಏನು, ಅದರ ಪರಂಪರೆ ಏನು ಅಂತ ತಿಳ್ಕೊಳ್ಳೋಣ. ಸುಮಾರು ಸಾವಿರದ ಮುನ್ನೂರ ಮೂವತ್ತಾರರ ಸಂದರ್ಭದಲ್ಲಿ ದಕ್ಷಿಣ ಭಾರತವು ಧಾರ್ಮಿಕವಾಗಿ ಅವನತಿಯತ್ತ ಸಾಗ್ತಾ ಇದ್ದಂತಹ ಒಂದು ಸಂದರ್ಭ. ಆಗ ಹಕ್ಕ ಬುಕ್ಕರು, ನಮಗೆಲ್ಲ ಬಹಳ ಚಿರಪರಿಚಿತವಾದಂತಹ ಹೆಸರಿದು ಅಲ್ವಾ? ವಿಜಯನಗರ ಸಾಮ್ರಾಜ್ಯ, ಹಕ್ಕ ಬುಕ್ಕರು ಅಂತ ನಾವು ಸಾಕಷ್ಟು ಇತಿಹಾಸದಲ್ಲಿ ಓದಿದ್ದೀವಿ ಈಗಾಗಲೇ. ಇಂತಹ ಹಕ್ಕ ಬುಕ್ಕರು ಅನ್ನುವಂತಹ ಇಬ್ಬರು ಯುವಕರ ಸಾರಥ್ಯದಲ್ಲಿ ಶೃಂಗೇರಿ ಶಾರದಾ ಪೀಠಾಧ್ಯಕ್ಷರಾಗಿರ್ತಕ್ಕಂತಹ ಗುರು ಶ್ರೀ ವಿದ್ಯಾರಣ್ಯರ ನೇತೃತ್ವದಲ್ಲಿ ವಿಜಯನಗರ ಸಾಮ್ರಾಜ್ಯವು ದಕ್ಷಿಣ ಭಾರತದಲ್ಲಿ ಪ್ರಬಲ ಶಕ್ತಿಯಾಗಿ ರೂಪುಗೊಂಡು ಸುಮಾರು ಮೂರು ಶತಮಾನಗಳಿಗೂ ಹೆಚ್ಚು ಕಾಲ ವಿಜೃಂಭಿಸಿದ್ದು ಈಗ ಇತಿಹಾಸ. ತಮ್ಮ ಶಿಷ್ಯರಾದಂತಹ ಹಕ್ಕ ಬುಕ್ಕರ ವಿನಮ್ರವಾದಂತಹ ವಿನಂತಿ ಮತ್ತು ಭಕ್ತಿಯನ್ನ ಕಂಡು ಗುರುಗಳಾದಂತಹ ವಿದ್ಯಾರಣ್ಯರು ಅವರ ಮಾತಿಗೆ ಒಪ್ಪಿ ಪ್ರತಿ ನವರಾತ್ರಿಯನ್ನ ಶೃಂಗೇರಿಯಲ್ಲಿ ವಿಶಿಷ್ಟವಾದಂತಹ ರೀತಿಯಲ್ಲಿ ಸಂಭ್ರಮದಿಂದ ವೈಭವದಿಂದ ಆಚರಣೆ ಮಾಡಬೇಕು, ದೇವಿಗೆ ಶಾರದಾ ದೇವಿಗೆ ವಿವಿಧ ರೀತಿಯ ಅಲಂಕಾರಗಳನ್ನು ನವರಾತ್ರಿಯ ಆಚರಣೆಯಲ್ಲಿ ಮಾಡಬೇಕು ಅನ್ನುವಂಥ ವಿಚಾರವನ್ನು ಆರಂಭ ಮಾಡಿದ್ರು ಅನ್ನುವಂಥ ಒಂದು ಪ್ರತೀತಿ ಇದೆ. ಅದೇ ಕಾಲದಲ್ಲಿ ಈ ರತ್ನಖಚಿತ ಸಿಂಹಾಸನ ಅಂತ ನಾವೇನು ಹೇಳ್ತೀವಿ, ಆ ಸಿಂಹಾಸನದ ಮೇಲೆ ಕುಳಿತು ವಿಶೇಷ ದರ್ಬಾರನ್ನು ನಡೆಸುವಂತಹ ಸತ್ಸಂಪ್ರದಾಯವನ್ನು ಕೂಡ ರೂಢಿಗೆ ತಂದವರು ಈ ಹಕ್ಕಾಬುಕ್ಕರು ಹಾಗೂ ಗುರು ವಿದ್ಯಾರಣ್ಯರು. ಶೃಂಗೇರಿಯಲ್ಲಿ ಆರಂಭವಾದಂತಹ ಈ ರೀತಿಯ ಆಚರಣೆ ಹಂಪೆಯಲ್ಲಿ ಮುಂದುವರೆದು ನಂತರ ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿರ್ತಕ್ಕಂತಹ ಮೈಸೂರು ಅರಸರು ವಿಜಯನಗರದ ಅರಸರಿಂದ ಹೊರಬಂದಂತಹ ತಮ್ಮದೇ ಸ್ವತಂತ್ರವಾದಂತಹ ರಾಜ್ಯವನ್ನ ಸ್ಥಾಪನೆ ಮಾಡಿ ಅದೇ ರತ್ನಖಚಿತ ಸಿಂಹಾಸನವನ್ನ ಬಳುವಳಿಯಾಗಿ ಪಡೆದು ದಸರಾ ದರ್ಬಾರ್ ಪದ್ಧತಿ ಪದ್ಧತಿಯನ್ನ ಮೈಸೂರಿನಲ್ಲಿ ಆರಂಭಿಸುವ ಮೂಲಕ ಜಗದ್ವಿಖ್ಯಾತಿಗೊಳಿಸಿದ್ರು ಅನ್ನುವಂಥದ್ದು ನಂಬಿಕೆ. ನವರಾತ್ರಿಯನ್ನ ನಮ್ಮ ನಾಡ ಹಬ್ಬವನ್ನಾಗಿ ಈ ರೀತಿಯಾಗಿ ಅವರು ಆಚರಣೆಗೆ ತರ್ತಾರೆ. ನಮಗೆಲ್ಲ ಗೊತ್ತಿರೋ ಹಾಗೆ ಶೃಂಗೇರಿ ಶ್ರೀ ಕ್ಷೇತ್ರವು ಮಲೆನಾಡಿನ ಮಡಿಲಿನಲ್ಲಿ ಮೈದಳೆದಿರುವಂತಹ ಒಂದು ಪುಣ್ಯಕ್ಷೇತ್ರ ಆಗಿದೆ. ಶೃಂಗೇರಿಯ ದಸರಾ ಮಹೋತ್ಸವವನ್ನು ನಾವು ಶರನ್ನವರಾತ್ರಿ ಅನ್ನುವಂತಹ ಹೆಸರಿಂದ ಕರಿತೀವಿ. ಈ ಆಧುನಿಕ ಯುಗದಲ್ಲೂ ಕೂಡ ಶಾಸ್ತ್ರ, ಸಂಪ್ರದಾಯ, ಸೂತ್ರ ಆಚರಣೆಗೆ ಚ್ಯುತಿ ಬರದೇ ಇರುವಂತೆ ಪ್ರತಿ ವರ್ಷವೂ ಕೂಡ ಇಲ್ಲಿ ವಿಜೃಂಭಣೆಯಿಂದ ನವರಾತ್ರಿಯ ಉತ್ಸವವನ್ನು ಆಚರಣೆ ಮಾಡ್ತಾರೆ. ಮೈಸೂರಿನಲ್ಲಿ ಮಹಿಷಾಸುರನನ್ನ ಸಂಹರಿಸಿದ ರುದ್ರರೂಪಿಣಿಯಾದ ಚಾಮುಂಡೇಶ್ವರಿಯ ಪೂಜೆಯೊಂದಿಗೆ ಮೈಸೂರು ದಸರಾ ಆರಂಭ ಆದರೆ, ಶೃಂಗೇರಿಯಲ್ಲಿ ಶಾಂತ ಸ್ವರೂಪಿಣಿಯಾದಂತಹ ಶಾರದಾ ದೇವಿಯ ಪೂಜೆಯೊಂದಿಗೆ ಶರನ್ನವರಾತ್ರಿಗೆ ಚಾಲನೆ ನೀಡಲಾಗತ್ತೆ. ಈ ದರ್ಬಾರ್ ವಿಶೇಷ ಕಾರ್ಯಕ್ರಮದಲ್ಲಿ ಶ್ರೀಮಠದ ಸಂಪ್ರದಾಯದಂತೆ ಕಿರೀಟ ಮತ್ತು ಆಭರಣಗಳನ್ನು ಧರಿಸಿರುವಂತಹ ಶ್ರೀ ಜಗದ್ಗುರುಗಳು ಚಂದ್ರಮೌಳೀಶ್ವರ ಸಭಾಂಗಣದ ಮೂಲಕ ಮೆರವಣಿಗೆಯಲ್ಲಿ ಶಾ ಶ್ರೀ ಶಾರದಾದೇವಿಯ ದೇವಸ್ಥಾನದ ದರ್ಬಾರನ್ನು ಪ್ರವೇಶಿಸಿ ರತ್ನಖಚಿತ ಸಿಂಹಾಸನದಲ್ಲಿ ಇರಿಸಲಾಗಿರುವಂತಹ ಶಾರದಾಂಬೆಯ ಮೂರ್ತಿಯನ್ನ ಚಿನ್ನದ ರಥದಲ್ಲಿ ಕುಳ್ಳಿರಿಸಿ ಅದನ್ನು ದೇವಾಲಯದ ಪ್ರಾಂಗಣದ ಒಳಗೆ ಮೂರು ಬಾರಿ ವೇದಘೋಷ, ವಾದ್ಯಘೋಷ ಹಾಗೂ ಛತ್ರ ಚಾಮರಗಳೊಂದಿಗೆ ರಥೋತ್ಸವವನ್ನು ನಡೆಸಲಾಗತ್ತೆ. ಈ ಸಂದರ್ಭದಲ್ಲಿ ಶ್ರೀ ಗುರುಗಳು ತಾಯಿಯ ಕಡೆಗೆ ಮುಖ ಮಾಡುತ್ತಾ ಹಿಮ್ಮುಖವಾಗಿ ನಡೆಯೋದು ಮತ್ತೊಂದು ವಿಶೇಷ ಆಗಿದೆ. ರಥೋತ್ಸವದ ನಂತರ ಆಚಾರ್ಯರು ಶಾರದಾಂಬೆಯ ಕಡೆಗೆ ಮುಖ ಮಾಡಿರುವಂತಹ ಚಿನ್ನದ ಸಿಂಹಾಸನದ ಮೇಲೆ ಕುಳಿತ ನಂತರ ಸಪ್ತಶತಿಯ ಒಂದು ಅಥವಾ ಎರಡು ಅಧ್ಯಾಯಗಳ ಪಠಣವನ್ನ ಮಾಡಲಾಗತ್ತೆ. ದುರ್ಗಾ ಸಪ್ತಶತಿ ಪಾರಾಯಣ ಅನ್ನೋದು ಎಷ್ಟು ಒಂದು ಅದರಲ್ಲಿರುವಂತಹ ಶಕ್ತಿ ಎಷ್ಟು ಅಂತ ನಮಗೆಲ್ರಿಗೂ ತಿಳಿದಿದೆ. ನೀವು ಕೂಡ ಮನೆಯಲ್ಲಿ ಪಾರಾಯಣವನ್ನು ಮಾಡಿಸಿರ್ತೀರಾ, ದುರ್ಗಾ ಸಪ್ತಶತಿಯನ್ನು ಪಠಣ ಮಾಡಿರ್ತೀರಾ, ಅದರ ಶಕ್ತಿ ಅಮೋಘವಾದದ್ದು.
ಆದ್ದರಿಂದ ಈ ದುರ್ಗಾ ಸಪ್ತಶತಿಯನ್ನ ಹತ್ತು ದಿನವೂ ಕೂಡ ದಿನಕ್ಕೆ ಎರಡು ಅಧ್ಯಾಯಗಳ ಹಾಗೆ ಪಾರಾಯಣ ಮಾಡಲಾಗತ್ತೆ ಇಲ್ಲಿ ಅಂತ ಹೇಳಲಾಗಿದೆ. ಈ ಪಾರಾಯಣದ ನಂತರ ಗುರುಗಳು ಆಶೀರ್ವಚನವನ್ನು ನೀಡುವಂತಹ ಸಂಪ್ರದಾಯ ಇವತ್ತಿಗೂ ಕೂಡ ರೂಢಿಯಲ್ಲಿದೆ. ಇನ್ನು ನವರಾತ್ರಿಯ ಏಳನೇ ದಿನದ ಗುರುಗಳ ದರ್ಬಾರ್ ಮುಗಿದು ದುರ್ಗಾ ಸಪ್ತಶತಿ ಪಾರಾಯಣ, ಮಂಗಳಾರತಿ ನಂತರ ಅಷ್ಟಾವಧಾನ ಸೇವೆ ಮುಗಿದಾದ ಮೇಲೆ ಗುರುಗಳು ಅಲ್ಲಿಂದ ವಿರಮಿಸಿದ ನಂತರ ಗುರುಗಳು ಆಸೀನರಾಗಿರುವಂತಹ ಸಿಂಹಾಸನಕ್ಕೆ ಪೂಜೆಯನ್ನು ಕೂಡ ಮಾಡಲಾಗತ್ತೆ. ಈ ರೀತಿಯ ಸಿಂಹಾಸನದ ಪೂಜೆಯನ್ನ ಏಳನೇ ದಿನದಿಂದ ಹತ್ತನೇ ದಿನಗಳವರೆಗೂ ಮುಂದುವರಿಸ್ತಾರೆ. ಇನ್ನು ಶರನ್ನವರಾತ್ರಿಯ ಸಂದರ್ಭದಲ್ಲಿ ಶೃಂಗೇರಿಯಲ್ಲಿ ಎಂಥೆಂಥ ಒಳ್ಳೊಳ್ಳೆ ಕಾರ್ಯಕ್ರಮಗಳಿರುತ್ತೆ ಗೊತ್ತಾ? ವೈವಿಧ್ಯಮಯವಾದಂಥ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಾರೆ. ಇಂದಿಗೂ ಕೂಡ ಅದರ ಆಚರಣೆ ನಡೀತಾ ಇದೆ. ತಾಯಿ ಶಾರದಾಂಬೆಯನ್ನ ಅಮೂಲ್ಯವಾದಂಥ ಆಕರ್ಷಕವಾಗಿರುವಂತಹ ಮುತ್ತು, ರತ್ನ, ವಜ್ರ, ವೈಡೂರ್ಯ ಖಚಿತವಾಗಿರುವಂತಹ ಸುಂದರವಾದ ಆಭರಣಗಳಿಂದ ದೇವಿ ಅಲಂಕೃತಗೊಂಡು ವಿಜೃಂಭಣೆಯಿಂದ ಎಷ್ಟು ಸುಂದರವಾಗಿರುತ್ತೆ ಆ ದೃಶ್ಯವನ್ನು ನೋಡೋದಕ್ಕೆ ಅಂದರೆ ನೀವೆಲ್ಲರೂ ಕೂಡ ನವರಾತ್ರಿಯ ಸಂದರ್ಭದಲ್ಲಿ ಒಮ್ಮೆ ಆದರೂ ಕೂಡ ಶೃಂಗೇರಿಗೆ ಭೇಟಿಯನ್ನು ಕೊಡಲೇಬೇಕು ಅನ್ನೋದು ನನ್ನ ವಾದ. ನವರಾತ್ರಿಯ ಹಿಂದಿನ ದಿನ ಮಹಾಲಯ ಅಮಾವಾಸ್ಯೆ ಇರುತ್ತೆ, ನಮಗೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಆ ದಿನ ಶಾರದಾಂಬೆಗೆ ಮಹಾಭಿಷೇಕವನ್ನು ಮಾಡಿ ನಾನಾ ರೀತಿಯ ಫಲಪಂಚಾಮೃತ ಅಭಿಷೇಕದ ನಂತರ ಶತಾಯ ರುದ್ರಾಭಿಷೇಕ ಮತ್ತು ಮಹಾನ್ಯಾಸ ಹಾಗೂ ನೂರ ಎಂಟು ಅಭಿಷೇಕದೊಂದಿಗೆ ಶ್ರೀ ಸೂಕ್ತವನ್ನು ಅಲ್ಲಿ ಪಠಣೆ ಮಾಡ್ತಾರೆ. ಇನ್ನು ಶಾರದಾದೇವಿಗೆ ಒಂಬತ್ತು ದಿನಗಳ ಕಾಲ ಜಗನ್ಮಾತೆ ಒಂಬತ್ತು ಅಲಂಕಾರಗಳಿಂದ ವಿಜೃಂಭಿಸ್ತಾ ಇರ್ತಾಳೆ. ಹಾಗಾದರೆ ಆ ಅಲಂಕಾರಗಳು ಯಾವುದು ಅಂತ ನೋಡೋಣ. ಹಂಸವಾಹನ, ವೃಷಭ ವಾಹನ, ಮಯೂರ ವಾಹನ, ಗರುಡ ವಾಹನ, ಇಂದ್ರಾಣಿ, ವೀಣಾಶಾರದ ವಾಹಿನಿ, ರಾಜರಾಜೇಶ್ವರಿ, ಸಿಂಹವಾಹಿನಿ ಹಾಗೂ ಗಜಲಕ್ಷ್ಮಿ. ಹೀಗೆ ಒಂಬತ್ತು ರೂಪದಲ್ಲಿ ಆಕೆಯನ್ನು ಅಲಂಕರಿಸಿರ್ತಾರೆ. ದಸರಾ ಸಂದರ್ಭದಲ್ಲಿ ಖಜಾನೆಯಲ್ಲಿರುವಂತಹ ಎಲ್ಲ ಬಗೆಯ ನವರತ್ನ ಖಚಿತ ಆಭರಣಗಳನ್ನು ತಾಯಿ ಶಾರದೆಗೆ ತೊಡಿಸಿರ್ತಾರೆ. ಹೀಗೆ ವಿವಿಧ ರೀತಿಯ ಒಂಬತ್ತು ಅಲಂಕಾರಗಳಿಂದ ಶಾರದಾದೇವಿ ಒಂಬತ್ತು ದಿನಗಳು ಕೂಡ ನವರಾತ್ರಿಯಲ್ಲಿ ವಿಜೃಂಭಿಸ್ತಾ ಇರ್ತಾಳೆ. ಈ ಎಲ್ಲ ಅಲಂಕಾರ ಹೆಸರುಗಳು ಕೂಡ ನಮಗೆ ಗೊತ್ತಾಯಿತು. ಹಾಗಾದರೆ ಒಂದು ವಿಶೇಷವಾದಂಥ ಅಲಂಕಾರ ಇದೆ ಶೃಂಗೇರಿಯಲ್ಲಿ, ಯಾವುದು ಅಂದರೆ ಬಾಣಂತಿ ಅಲಂಕಾರ ಅಂತ. ಈ ಅಲಂಕಾರದೊಂದಿಗೆ ನವರಾತ್ರಿಯನ್ನು ಆರಂಭ ಮಾಡ್ತಾರೆ. ಅಂದರೆ ಈ ಅಲಂಕಾರದಲ್ಲಿ ಮುಖದಲ್ಲಿ ಒಂದು ಸುಂದರವಾದಂತಹ ಮುಗುಳ್ನಗೆಯನ್ನು ಹೊತ್ತುಕೊಂಡಿರುವಂತಹ ಜಗನ್ಮಾತೆ ಶ್ರೀ ಶಾರದಾದೇವಿಯು ತನ್ನ ಮಡಿಲಲ್ಲಿ ಒಂದು ಮುದ್ದಾದ ಮಗುವನ್ನು ಹಿಡ್ಕೊಂಡು ಅದನ್ನು ಮುದ್ದಾಡ್ತಾ ತನ್ನ ಭಕ್ತರಿಗೆಲ್ಲ ಒಂದು ಸಂದೇಶವನ್ನು ಕೊಡ್ತಾಳೆ. ನಾನು ಇಡೀ ಸೃಷ್ಟಿಯ ತಾಯಿ, ನೀವೆಲ್ಲರೂ ನನ್ನ ಮಕ್ಕಳು ಅನ್ನುವಂಥ ಸಂದೇಶವನ್ನು, ಒಂದು ವಿಶೇಷವಾದಂತಹ ಸಂದೇಶವನ್ನು ತನ್ನ ಮುಗುಳ್ನಗೆಯೊಂದಿಗೆ ಅವಳು ಎಲ್ಲ ಭಕ್ತಾದಿಗಳಿಗೆ ನೀಡ್ತಾಳೆ ಈ ಬಾಣಂತಿ ಅಲಂಕಾರದಲ್ಲಿ.
ಹೀಗೆ ನವರಾತ್ರಿ ಹಬ್ಬ, ದಸರಾ ಹಬ್ಬದಲ್ಲಿ ಸಾಕಷ್ಟು ವಿಶೇಷ ಕಾರ್ಯಕ್ರಮಗಳನ್ನು, ವಿಶೇಷತೆಯನ್ನು ಹೊಂದಿರುವಂತಹ ಮೈಸೂರು ಹಾಗೂ ಶೃಂಗೇರಿಯ ಎಲ್ಲ ರೀತಿಯ ಕೆಲವೊಂದು ಕಾರ್ಯಕ್ರಮಗಳನ್ನು ನಾವು ಇದುವರೆಗೂ ನನ್ನ ಮಾತಿನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆದರೆ ಇನ್ನೂ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ನಡೆಯುತ್ತೆ. ವಿಜಯದಶಮಿ ಅಂದು ಶೃಂಗೇರಿನಲ್ಲಿ ಅಕ್ಷರಾಭ್ಯಾಸವನ್ನು ಮಾಡ್ತಾರೆ. ಯಾವತ್ತೂ ಕೂಡ ಆ ಮಗುವಿಗೆ ಅಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿಕೊಂಡಿರುವಂಥ ಮಗುವಿಗೆ ಯಾವತ್ತೂ ಕೂಡ ಜೀವನದಲ್ಲಿ ಸೋಲೇ ಇಲ್ಲ ಅನ್ನುವಂಥದ್ದು ಮೊದಲಿನಿಂದಲೂ ಬಂದಿರುವಂಥ ನಂಬಿಕೆ. ಆದ್ದರಿಂದ ಇವತ್ತು ಕೂಡ ವಿಜಯದಶಮಿಯಂದು ಶೃಂಗೇರಿಯಲ್ಲಿ ಜನಸಾಗರವೇ ಇರುತ್ತೆ ಅಕ್ಷರಾಭ್ಯಾಸಕ್ಕೆ. ಹೀಗೆ ಒಂಬತ್ತು ದಿನವೂ ಕೂಡ ಆಯುಧ ಪೂಜೆ ದಿನ, ದುರ್ಗಾಷ್ಟಮಿ ದಿನ, ಒಂದೊಂದು ದಿನವೂ ಕೂಡ ಒಂದೊಂದು ವಿಶೇಷ ಕಾರ್ಯಕ್ರಮ ಇರುತ್ತೆ. ಮೈಸೂರಿನಲ್ಲೂ ಕೂಡ, ಮೈಸೂರಿಂದು ನಾನು ನಿಮಗೆ ವಿಶೇಷವಾಗಿ ಏನೂ ತಿಳಿಸ್ಕೊಡುವಂಥ ಅವಶ್ಯಕತೆ ಇಲ್ಲ ಅನ್ಸತ್ತೆ. ಹೀಗೆ ಇಷ್ಟು ಹೊತ್ತು ನನ್ನ ಮಾತನ್ನು ಕೇಳಿದ್ದೀರಾ. ದಯವಿಟ್ಟು ಯಾರ್ಯಾರು ದಸರಾವನ್ನು, ನವರಾತ್ರಿಯನ್ನು ಮೈಸೂರಿನಲ್ಲಾಗಲಿ ಶೃಂಗೇರಿಯಲ್ಲಾಗಲಿ ನೋಡಿಲ್ವೋ ಅವರೆಲ್ಲರೂ ಕೂಡ ಜೀವನದಲ್ಲಿ ಒಮ್ಮೆ ಆದರೂ ಕೂಡ ಭೇಟಿ ಕೊಟ್ಟು ಮೈಸೂರು ಹಾಗೂ ಶೃಂಗೇರಿಯ ನವರಾತ್ರಿ ಹಾಗೂ ದಸರಾ ಹಬ್ಬದ ವಿಶೇಷತೆಯನ್ನು ಕಣ್ತುಂಬಿಕೊಳ್ಬೇಕು ಅಂತ ನಿಮ್ಮಲ್ಲಿ ನಾನು ವೇದಿಕೆ ಕಡೆಯಿಂದ ಪ್ರಾರ್ಥಿಸ್ತಾ, ಕೊನೆಯದಾಗಿ ಸರಸ್ವತಿಯ ಕೀರ್ತನೆಯ ಎರಡು ಸಾಲುಗಳನ್ನು ನಿಮ್ಮ ಮುಂದೆ ಹೇಳುವುದರ ಮೂಲಕ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮುಂದೆ ಇನ್ನೊಂದು ಹಬ್ಬದ ವಿಶೇಷತೆಯನ್ನು ಹೊತ್ಕೊಂಡು ನಿಮ್ಮನ್ನು ಭೇಟಿ ಮಾಡ್ತೀನಿ. ಇಷ್ಟು ಹೊತ್ತು ನನ್ನ ಮಾತನ್ನು ಆಲಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಅನಂತವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಸರಸ್ವತಿಯ ಕೀರ್ತನೆಯ ಈ ಎರಡು ಸಾಲುಗಳೊಂದಿಗೆ ನನ್ನ ಮಾತನ್ನು ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ರಾಜಾಧಿರಾಜ ಪೂಜಿತ ಚರಣ ರಾಜೀವನಯನ ರಮಣೀಯ ವದನ ಸುಜನ ಮನೋರಥ ಪೂರಣ ಚತುರ ನಿಜಗಳ ಶೋಭಿತ ಮಣಿಮಯ ಹಾರ ಅಜಭವ ವಂದಿತ ವಾಸುದೇವ ಚರಣಾರ್ಪಿತ ಸಕಲ ವೇದ ಸಾರ ಮಾಮವತು ಶ್ರೀ ಸರಸ್ವತಿ. ಧನ್ಯವಾದಗಳು.